ಯಮ್ಮ ಯಮ್ಮ.
ಏನಪ್ಪ, ಏನು ಸೀನಾ, ಏನು ಕರೆದಿದ್ದು?
ಏನೂ ಇಲ್ಲ ಕಣಮ್ಮ. ಎಲ್ಲಿ ಲಕ್ಷ್ಮಿ ಎಲ್ಗೋದ್ಲು, ಕಾಣಿಸ್ತಾ ಇಲ್ಲ.
ಅಲ್ಲೇ ಎಲ್ಲ ಹೊರ ಕುಕ್ಕೊಂಡಿರ್ತಾಳೆ ನೋಡ ಬಾಗ್ಲಾಗೆ. ಹಾ, ಒಳ ಕುಕ್ಕೊಂಡ್ ಕುಕ್ಕೊಂಡ್ ಬೇಜಾರಂತಾನ ಅಲ್ಲೆಲ್ಲ ಕುಕ್ಕೊಂಡಿರ್ಬೇಕೇನ ಬೈಲಾಗೆ. ಹಾ.
ಅಲ್ಲೇ ಉಂಡವಳೇನೋಳು?
ಉಂಬಕ್ಕೆ ಇನ್ನು ಅಡ್ಗೆ ಆಗಿದ್ರೆ ತಾನೆ ಮಾಡ್ತಾ ಇದ್ದೀನಿ. ಹಾ, ಇರು ಒಂದ್ ಸ್ವಲ್ಪ ಹೊತ್ತು.
ಅಲ್ಲಮ್ಮ, ಇಟ್ಟತ್ತಿಗೆ ಅಡುಗೆ ಮಾಡಿ ಅವಳಿಗೆ ಇಕ್ಬೇಕು ತಾನೆ.
ಮಾಡತಕ್ಕ ಒಂದ್ ಸ್ವಲ್ಪ ಹೊತ್ತು ಇರ ಮಾರಯ್ಯ. ಏನು ಓ ಏನೋ ಒಂದ್ ಅರ್ಧ ಗಂಟೆ ತಡವಾದ್ರೆ ನಿನ್ನ ಹೆಂಡತಿಗೇನು ಏನು ಆಗಲ್ಲ. ಮಾಡ್ತಾ ಇದೀನಿ ನಾನು. ಹಾ, ಚಲ್ ತುಂಬ ಕಿಕ್ಕಣ ಅಂತಾನೆ ಮತ್ತೀಗ ಮುದ್ದೆ ಕಟ್ತಾ ಇದ್ದೀನಿ, ಸಾರೆಲ್ಲ ಆಗೈತಿ, ಅನ್ನ ಸಾರು ಉಂಬೀರಂತೆ ಇಬ್ರು. ಹಾ, ನೀನು ಎಲ್ಗೂ ಹೋಗ್ಬೇಡ, ಉಂಡೆ ಹೋಗು. ತಿರ್ಗ ಆಮೇಲೆ ನಿನಗೆ ಕಾತ್ಕೊಂಡ್ ಕುಕ್ಕಮಕ್ಕಾಗಲ್ಲ ಉಂಬ ಕಿಕ್ಕಕ್ಕೆ. ಹಾ, ನಾವು ಎಲ್ಗಾನ ಹೋಗ್ತೀವಿ.
ಸರಿ ಆತಮ್ಮ, ಹೋಗು, ಜಲ್ದ್ ಮಾಡೋಗು, ನಾನು ಉಂಡು ಹೋಗ್ತೀನಿ. ನಾನು ಎದ್ದಾಗ ಎದ್ದಾಗಿಂದನ ನನ್ನ ಹೆಂಡತಿ ಮಕ್ಕ ನೋಡಕ್ಕೆ ಆಗಿಲ್ವಲ್ಲ. ನಾನು ಯಾಕೆ ಇಟ್ಟತ್ತಿನ ತಕ ಮನಿಕೊಂಡಿದ್ದೆ ಇವತ್ತು? ಹಾಂ, ಅಲ್ಲ ಏಳು ಗಂಟೆ ಆತಲ್ಲ, ನನ್ನ ಹೆಂಡತಿ ಎಲ್ಗೋದ್ಲಪ್ಪ, ಹೊರ ಕುಕ್ಕೊಂಡೆವಳೆ ಅಂತ ಹೇಳ್ತು. ಇರು ನೋಡೋಣ, ಕರಿತೀನಿ, ಹೊರ ಕುಕ್ಕೊಂಡಿದ್ರೆ ಬತ್ತಾಳ್ ಒಳಕ್ಕೆ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ!
ಏನ್ರಿ?
ಏನು ಮಾಡ್ತಾ ಇದೆಯಲ್ಲಿ ಹೊರ ಕುಕ್ಕೊಂಡು? ಬಾ ಒಳಕ್ಕೆ. ಯಾಕೆ ಇಷ್ಟೊತ್ತಿಗೆ ಎದ್ದೋಗಿ ಹೊರ ಕುಕ್ಕೊಂಡಿದ್ಯಾ? ಬಾ.
ಈಗೆದ್ರ ನೀವು? ಹಾ,
ಕುಕ್ಕಳೆ ನೀನು ಮೊದಲು, ಆಮೇಲೆ ಮಾತಾಡುವಂತೆ. ಕುಕ್ಕ. ಹ್ಞೂ, ಈಗ ಮಾತಾಡು ನೀನು. ಹಾಂ, ಏನು ಹೇಳು.
ಅಲ್ಲ, ನೀನು ಏನಾಗಿತ್ತು ನಿನಗೆ? ಹಾ, ಯಾಕೆ ಎಣ್ಣೆ ಕುಡ್ದು ಬಂದಿದ್ದಲ್ಲ ರಾತ್ರಿ?
ನಾನಾ?
ಇಲ್ಲ, ನಿಮ್ಮ ಮಾಮ.
ಏನು ಹೇಳ್ತಾ ಇದ್ಯಾ? ನನಗೇನು ಅರ್ಥ ಆಗ್ತಲ್ಲ. ನಾನು ಕುಡ್ದು ಬಂದಿದ್ನಾ ನಿನ್ನೆ ದಿವಸ?
ನೋಡ್ದ, ಅಲ್ಲ ಎಣ್ಣೆ ಕುಡ್ದಿರೋದು ನಿನಗೆ ನೆನಪೇ ಇಲ್ವಲ್ಲ, ಹಂಗ್ ಕುಡ್ದು ಬಂದಿದ್ಯಾ, ಗೊತ್ತಾಗಲ್ಲ ನಿನಗೆ? ಹಾ?
ಅಯ್ಯೋ ಹೋಗ್ಲಿ ಬಿಡೆ, ಏ, ಏನೋ ಒಂದ್ ದಿವಸ ತಾನೆ, ನಾನೇ ದಿನ ಕುಡಿಯಲ್ವಲ್ಲ. ಹಾಂ ಬಿಡು, ಹೋಗ್ಲಿ. ಈಗೇನಾತು?
ಏನು ಇಲ್ಲ, ನಿನ್ನೆ ಸಾಕು ಕುಡ್ದು ಬಂದಾಗ ಏನೋ ಹೇಳಿದ್ರಿ, ಅದಾದ್ರೂ ನೆನಪಾಯ್ತೋ ಇಲ್ವೋ?
ಏನು ಹೇಳಿದ್ದೆ?
ಅದು ನೆನಪಿಲ್ವಾ ನಿನಗೆ? ಹಾ, ಅದಕ್ಕೆ ಮತ್ತೆ ಹೇಳೋದು, ಕುಡಿದ್ರು ಒಂದಿಷ್ಟು ಇತಿಮಿತಿಯಾಗಿ ಕುಡಿಬೇಕು ಅಂತಾನ. ಹಾ, ನಿನಗೆ ಗೊತ್ತೇ ಆಗಲ್ಲ. ಹೋದ್ರೂ ಕುಡಿಯಕ್ಕೆ ಒಂದಿಷ್ಟು ಕುಡ್ದು ಬರ್ಬೇಕು ಅಷ್ಟೇನೆ. ಹಾ, ಏನೋ ಬಲವಂತ ಮಾಡ್ತಾರಲ್ಲ ಬಂದ್ ಇದಕ್ಕೆ. ಇನ್ನೆಂದಾದ್ರೂ ಹೋಗ್ ನೋಡು ಆ ಸಾವುಕಾರ ತಿಪ್ಪೆನ್ ಜೊತೆಗೆ. ಆ ತಿಪ್ಪೆ ಆ ಗುಲಾಬಿಗೆ ಹೇಳ್ತೀನಿ ಇರು, ತಿಪ್ಪೆಗೆ ಸರಿಯಾಗಿ ಬೆಂಡೆತ್ತು ಅಂತಾನ. ಇನ್ನೊಂದ್ಸಲ ಈ ನನ್ನ ಗಂಡನಾಗ್ಲಿ ಯಾರನ್ನಾಗ್ಲಿ ಕುಡಿಯಕ್ಕೆ ಕರ್ಕೊಂಡು ಹೋಗ್ಬಾರ್ದು.
ಅಯ್ಯೋ ಸುಮ್ಮನಿರೇ, ಹಂಗೆಲ್ಲ ಯಾಕೆ ಹೇಳ್ತೀಯ? ಏನೋ ದಿನ ಏನು ಕರ್ಕೊಂಡು ಹೋಗ್ತಾನ ತಿಪ್ಪೆ? ಏನು ಏನೋ ನೆನ್ನೆ ದಿವಸ ಒಂದ್ ದಿವಸ ಅಷ್ಟೇನೆ ಹೋಗಿರೋದು, ಇಷ್ಟು ದಿನ ಹೋಗ್ತಿದ್ದ ನಾನು ಹೇಳು? ಹಾಂ.
ಸರಿ ಸರಿ ಆಯ್ತು, ನಿನಗೆ ನೆನಪಿಲ್ದಿದ್ರೆ ಓಟೆ ಹೊತ್ತು ನಾನೇನೆ ಹೇಳ್ತೀನಿ ಕೇಳು. ನಾನ್ ಸೀಮಂತನ ಊರ್ನವ್ರನ್ನೆಲ್ಲರಿಗೂ ಕರೆದು ಊರವ್ರಿಗೆಲ್ಲರಿಗೂ ಒಬ್ಬಟ್ಟೂಟ ಹಾಕ್ಸಿ ಭರ್ಜರಿಯಾಗಿ ಮಾಡ್ತೀನಿ ಅಂತ ಹೇಳ್ತಿದ್ದಲ್ಲ ಅದು. ಹ್ಮ್, ನನ್ ಸೀಮಂತ ಮಾಡ್ತೀಯ ತಾನೇ?
ಆ ಹಂಗಂತ ಹೇಳಿದ್ನ ನಾನು? ಊರವ್ರನ್ನೆಲ್ಲರಿಗೂ ಒಬ್ಬಟ್ಟೂಟ ಹಾಕ್ಸಿ ನೀನು ಸೀಮಂತ ಮಾಡ್ತೀನಿ ಅಂತನ? ಅಯ್ಯಯ್ಯೋ, ನಂತಾಗ ಇವಾಗ ಬೇರೆ ದುಡ್ಡು ಬೇರೆ ಇಲ್ವಲ್ಲೇ, ಈ ಸೀಮಂತ ಬೇರೆ ಬೇಕಾ ಈಗ?
ಮತ್ತೆ ರಾತ್ರಿ ಹಂಗೆ ಕೇಳಿದೆ, ಭಾಗ್ಯಮ್ಮನು ಇದ್ಲು, ಅವಳು ಕೇಳಿಸ್ಕೊಂಡಿದ್ದಾಳೆ. ಹ್ಮ್, ನಾನೇನು ಸುಳ್ಳು ಹೇಳ್ತಿಲ್ಲ, ಹಂಗೆ ಹೇಳಿದ್ದು ನೀನು. ಊರವ್ರಿಗೆಲ್ಲರಿಗೂ ಕರೆದು ಒಂಬಕ್ಕಿಕ್ಕಿ ಹಾ ಸೀಮಂತ ಮಾಡೋಣ ಹೇಳು, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ, ನಾನಿದ್ದಂಗೆನೆ ಅಂತ ಹೇಳ್ತಿದ್ದೆ, ಕೊಚ್ಕೊಂತಿದ್ದೆ. ಈಗ ನೋಡಿದ್ರೆ ಒಂದ್ ರೂಪಾಯಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದೆ. ಹಾ, ಈಗ ಏನ್ ಮಾಡ್ತೀಯ ನೋಡಪ್ಪ, ನನಗೂ ಆಸೆ ಸೀಮಂತ ಮಾಡ್ಕೋಬೇಕು ಅಂತನ, ಆದ್ರೆ ನಿನ್ ಕಷ್ಟನೂ ನನಗೂ ಅರ್ಥ ಆಗುತ್ತೆ. ಏನ್ ಮಾಡ್ತೀಯ?
ಹೌದಾ? ಅಯ್ಯೋ, ಈಗೇನು ಮಾಡೋದು? ಹಾಂ, ದುಡ್ಡ ಯಾರ ಹತ್ರ ಕೇಳೋದು ಲಕ್ಷ್ಮಿ? ಇದ್ದಿದ್ದು ಹತ್ತು ಸಾವಿರ ರೂಪಾಯಿ ದುಡ್ಡ ಅದಕ್ಕೆ ಇದಕ್ಕೆ ಅಂತೇಳಿ ಖರ್ಚು ಮಾಡಿದೆ. ಆಮೇಲೆ ಕಡಲೆ ಬೀಜ ಹಾಕೋದು, ಕೂಲೇರಿ ಕೊಡೋದು, ಹಾಂ ಎಲ್ಲ ಕೊಟ್ಟು ಖಾಲಿ ಮಾಡಿಬಿಟ್ಟೆ. ಈಗ ಕಡಲೆ ಗಿಡ ಕೀಳೋವರೆಗೂ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ. ಸ್ವಲ್ಪ ಎಳ್ನೀರು ಬಿಟ್ಟೈತೆ, ಎಳ್ನೀರು ಏನಾದ್ರೂ ಮಾರಬೇಕು. ಆದರೆ ಅದರಲ್ಲಿ ಎಷ್ಟು ಬರುತ್ತೋ ಏನೋ ಯಾರಿಗೆ ಗೊತ್ತು.
ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂತೂ ತುಂಬಾ ಖುಷಿಗೆ ಆಯ್ತು. ಹಾ ಯಾಕೆ ಬಾನು, ಏನಾಯ್ತಿ? ಏನಾಯ್ತು ಅಂತ ನಮ್ದಕ್ಕೆ ಕೇಳ್ತೀರಲ್ಲ ಲಕ್ಷ್ಮೀ ಅಕ್ಕ, ನಿಮ್ದು ಸೀಮಂತನ ಈ ಸೀನಂದ ಹಣ್ಣ ಇಲ್ವಾ? ಅವರು ಊರಿಗೆಲ್ಲ ಒಬ್ಬಟ್ಟೂಟಾಗೆ ಹಾಕ್ಸ್ಬಿಟ್ಟು ಸೀಮಂತಾಗೆ ಮಾಡ್ತೀವಿ ಅಂತ ಹೇಳಿದಾರಂತಲ್ಲ ನಿನ್ನೆ. ಹಾ ಅದಕ್ಕೆ ಯಾವಾಗ ಮಾಡ್ತಾರೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಹಾ ನಮ್ದು ಅಂತೂ ತುಂಬಾ ಖುಷಿಗೆ ಆಯ್ತು. ಹಾ ಸೀನಂದಣ್ಣ ಯಾವಾಗ ಇಟ್ಕೊಂಡಿದ್ದೀರಾ ಲಕ್ಷ್ಮಿ ಅಕ್ಕಂದು ಸೀಮಂತ? ನಿನ್ಗೆ ಯಾರು ಹೇಳಿರಿ? ಹೇ ಬಾನು, ಅಲ್ಲ ನಾವಿನ್ನು ಸೀಮಂತ ಮಾಡೋದ ಬ್ಯಾಡ್ವಾ ಅಂತೇಳಿ ಅಯ್ಯಪ್ಪ ಯೋಚನೆ ಮಾಡ್ತೈತಿ, ನೀನ್ ಆಲೇನೆ ಹೇಳ್ತಾ ಇದ್ಯಾ. ನಿನ್ಗೆ ಯಾರು ಹೇಳಿರಿ? ಸೀಮಂತ ಮಾಡ್ತೈತೆ ನನ್ನ ಗಂಡ ಊರ್ಗೆಲ್ಲನ ಒಬ್ಬಟ್ಟೂಟ ಹಾಕ್ಸಿ ಅಂತಾನ, ನಿನ್ಗೆ ಯಾರು ಹೇಳಿರು? ಯಾರು ಹೇಳ್ತಾರೆ? ನಿನ್ನೆ ಬಾಗಿಂದ ಹಕ್ಕನು ಇಲ್ಲೇ ಇದ್ರಂತಲ್ಲ, ಸೀನಂದ ಅಣ್ಣ ಹೇಳಿದ್ರಂತಲ್ಲ, ಭರ್ಜರಿಯಾಗಿ ಮಾಡೋಣ ಬಿಡು ಸೀಮಂತ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೇಳಿದ್ರಂತಲ್ಲ ನಿಮ್ದು ಗಂಡ. ಹಾಗೆ ಮರ್ತ್ಬಿಟ್ರ ಲಕ್ಷ್ಮೀ ಅಕ್ಕ. ಬಾಗಿಂದ ಹಕ್ಕನೇ ಹೇಳಿದ್ದು, ಎಲ್ರಿಗೂ ಹೇಳ್ಕೊಂಡ್ ಬರ್ತಾ ಇದಾರೆ ಲಕ್ಷ್ಮಿ ಅಕ್ಕ ಅಂದ್ರೆ ಸೀಮಂತ ಜೋರಾಗಿ ಮಾಡ್ತಾರಂತೆ ಅವ್ರದ್ದು ಗಂಡ ಅಂತ. ಹಾ ರೀ, ಈಗೇನ್ ಹೇಳ್ತೀರಾ ಹೇಳ್ರಿ. ಹಾ ಭಾಗ್ಯಮ್ಮ ಎಲ್ಲರಿಗೂ ಹೇಳ್ಕೊಂಡ್ ಬಂದವಳಂತ ಆಲೇನಿ. ಈಗೇನಾದ್ರೂ ನೀವೇನಾದ್ರೂ ಸೀಮಂತ ಮಾಡ್ಲಿಲ್ಲ ಅಂತಂದ್ರೆ ನಿಮ್ದೇ ಮರ್ಯಾದೆ ಹೋಗೋದು, ನಂದೇನು ಹೋಗಲ್ಲ. ಹಾ ನೋಡಿ ಏನ್ ಯೋಚನೆ ಮಾಡ್ತೀಯ. ಬಾಯಿ ತರ್ಕೊಂಡ್ ನಿಂತ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ, ಬಾಯಿ ಬಿಟ್ಟು ಮಾತಾಡು. ಯಾವಾಗ ಮಾಡ್ತೀಯ ಅಂತ ನಾ ಹೇಳು. ನೋಡು ಬಾನ ಬಂದವಳೆ, ಯಾವಾಗ ಮಾಡ್ತೀಯಾ ಆ ಸೀಮಂತನ ಅಂತನ ಕೇಳಕ್ಕೆ. ಅದೇನ್ ಹೇಳ್ಕೊಳ್ತೀಯೋ ಹೇಳ್ಕೊಳ್ಸೋಳಿಗೆ.
ಯೋಚನೆ ಮಾಡೋಣ ಇರೇ. ಏನಮ್ಮ ಬಾನು, ನಿನಗೆ ಭಾಗ್ಯಮ್ಮ ಹೇಳ್ತಾ, ಇನ್ನು ನಾವು ನಿರ್ಧಾರ ಮಾಡಿಲ್ಲ, ಒಂದು ಒಳ್ಳೆ ದಿವಸ ನೋಡಿ ಮಾಡೋಣ ಹೇಳು.
ಅಯ್ಯೋ, ಇನ್ನು ಏನು ಒಳ್ಳೆ ದಿವಸ ನೋಡ್ತಾ ಇದ್ದೀರಾ? ಹಾ ನಾಳೆನೇ ಮಾಡಿ, ಇನ್ನ ಎಂತ ಒಳ್ಳೆ ದಿವಸ ಬೇಕು? ಈಗಾಗ್ಲೇ ಲಕ್ಷ್ಮಿ ಅಕ್ಕಾಗೆ ಒಂಬತ್ತು ತಿಂಗಳಾಗೆ ಬಿಂದಿದೆ, ಯಾವಾಗ ಹೆರಿಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಅದಕ್ಕೆ ಆದಷ್ಟು ಬೇಗ ಒಂಬತ್ತು ತಿಂಗಳಿಗೆ ಬೀಳ್ತಿದ್ದಂಗೆ ಸೀಮಂತ ಮಾಡಿ ಮುಗಿಸ್ಬಿಡ್ಬೇಕು. ಹಾ ಆಮೇಲೆ ಸೀಮಂತ ದಿವಸನೇ ಹೆರಿಗೆ ನೋವು ಬಂದ್ರೆ ಹೆಂಗೆ ಮಾಡ್ತೀರಾ? ಅದಕ್ಕೆ ತಡ ಮಾಡೋದು ಬೇಡ, ನಾಳೆನೇ ಮಾಡಿ ಸುಮ್ನೆ. ಹಾ ನಾನು ಎಲ್ರಿಗೂ ಹೇಳ್ಕೊಂಡ್ ಬರ್ತೀನಿ ಲಕ್ಷ್ಮಿ ಅಕ್ಕಂದು ನಾಳೆ ಸೀಮಂತ ಇದೆ ಅಂತ. ಲಕ್ಷ್ಮಿ ಅಕ್ಕ, ನಿಂದು ಒಳ್ಳೆ ರೇಷ್ಮೆ ಸೀರೆ ಹುಡ್ಕೊಂಡು, ಹಾ ಅತ್ತೆದು ಕಾಸಿನ ಸರ ಎಲ್ಲ ಏನಾದ್ರು ಯಾವ್ಯಾವ್ದು ಸರ ಎಲ್ಲ ಇದೆಯೋ ಅದೆಲ್ಲ ಹಾಕೊಂಡು ಚೆನ್ನಾಗಿ ಕಾಣಿಸ್ಬೇಕು. ಹಾ ನಂದು ಎಲ್ರಿಗೂ ಹೇಳ್ ಬರ್ತೀನಿ. ನಿಂಗಂದ ಹಕ್ಕ, ಗುಂಡದ ಹಕ್ಕ, ಬಗಿಂದ ಹಕ್ಕ, ಆಮೇಲೆ ರಂಗಂದ ಹಕ್ಕ ಎಲ್ರಿಗೂ ಹೇಳ್ಕೊಂಡ್ ಬರ್ತೀನಿ. ಲಕ್ಷ್ಮಿ ಅಕ್ಕಂದು ಸೀಮಂತ ನಾಳೆ ಇದೆ, ಎಲ್ರು ಬರ್ಬೇಕು ಅಂತ. ಹಾ
ಅಯ್ಯೋ ಬಾನು ಬಾನು, ಅಯ್ಯೋ ಇದೇನೇ ಇದು? ನಾವು ನಿನ್ನ ಸೀಮಂತಕ್ಕೆ ನಾವು ಕರಿಬೇಕು ಅಂತದ್ರಾಗೆ ಈ ಅಮ್ಮನೆ ಎಲ್ಲರಿಗೂ ಹೇಳ್ಕೊಂಬತ್ತೀನಿ ಅಂತ ಹೋಗ್ತೈತಲ್ಲ. ಹಾಂ
ಅಲ್ಲ, ಅವ್ರಿಗಿರೋವಷ್ಟು ಕಾಳಜಿ ನಿನಗಿಲ್ವಲ್ಲ, ಅವ್ರಿಗೆ ಎಷ್ಟೋ ಸಂತೋಷ ಐತೆ ನನ್ ಸೀಮಂತ ಮಾಡ್ಬೇಕು ಅಂತಾನ, ನಿನಗೆ ಅದಿಲ್ವಲ್ಲ. ಹಾ
ಅಲ್ವೇ, ಆ, ಖರ್ಚು ವೆಚ್ಚ ಎಲ್ಲನ ಅವರೇ ನೋಡ್ಕೊಂತಾರ, ನಾನು ತಾನೇ ನೋಡ್ಕೊಂಬನು. ಹಾಂ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಯೋಚನೆ ಮಾಡೋಕ್ಕೂ ಒಂದು ಸ್ವಲ್ಪ ಟೈಮ್ ಕೊಡೋಕ್ಕಾಗಲ್ವಾ? ನಾಳೇನೆ ಅಂತಂದರೆ ದುಡ್ಡು ಎಲ್ಲಿಂದ ತರೋಣ ನಾನು? ಹಾಂ, ಏನಿಲ್ಲ ಅಂತಂದ್ರೂ ಒಂದು ಹತ್ತು ಸಾವಿರನಾದ್ರೂ ಬೇಕಾ?
ಬೇಕು ಕಣ್ರಿ, ಬೇಕು. ಹ್ಮ್, ನಾಲ್ಕು ಜನನ್ ಕರೆದ್ಮೇಲೆ ಎಲ್ಲರಿಗೂ ಹೊಟ್ಟೆ ತುಂಬಾ ಊಟ ಹಾಕ್ಬೇಕು, ಊಟ ಚೆನ್ನಾಗಿ ಮಾಡಿಸ್ಬೇಕು. ಆಮೇಲೆ ಎಲೆ ಅಡಿಕೆ ಹೂವು ಹಣ್ಣು ಎಲ್ಲ ತರಬೇಕು, ಭಟ್ರು ಕೊಡ್ಬೇಕು ಅಡ್ಗೆ ಮಾಡೋರ್ಗೆ. ಹಾ, ಏನು ಪಾಯಸ ಮಾಡಿಸ್ತೀರೋ ಒಬ್ಬಟ್ಟು ಮಾಡಿಸ್ತೀರೋ?
ಏನು ಮಾಡ್ಸೋದು? ಮೊದಲು ದುಡ್ಡು ಹೊಂದಿಸ್ಕೋಬೇಕು, ಆಮೇಲೆ ಯೋಚನೆ ಮಾಡೋಣ ಇರು, ಏನು ಮಾಡೋಣ ಅಂತಾನ.
ಯೋಚನೆ ಮಾಡಕ್ಕೆ ಏನೂ ಇಲ್ಲ, ನೀನೇ ತಾನೇ ಊರ್ಗೆಲ್ಲರಿಗೂ ಒಬ್ಬಟ್ಟು ಊಟ ಮಾಡಿಸಿ ಸೀಮಂತ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಭಾಗ್ಯಮ್ಮ ಎಲ್ಲರಿಗೂ ಹೇಳ್ಕೊಂಡ್ ಬಂದಿರ್ತಾಳೆ ಇವಾಗ ಒಬ್ಬಟ್ಟು ಊಟ ಮಾಡಿಸ್ತೈತಂತೆ ಸೀನಣ್ಣ ಯಾಲಸ್ ಮಕ್ಕನ್ ಸೀಮಂತಕ್ಕೆ ಅಂತಾನೆ. ಹಾ, ನೀನೇನಾದ್ರೂ ಇವಾಗ ಪಾಯಸ ಮಾಡಿದ್ರೆ ಎಲ್ಲ ಆಡ್ಕೊಂತಾರೆ. ಹಾ,
ಅಯ್ಯೋ, ಅದು ಬೇರೆ ಪೇಚಾಟಕ್ಕೆ ಸಿಗಾಕೊಂಡ್ಬಿಟ್ನಲ್ಲಪ್ಪ ನಾನು. ನಾನು ಕುಡಿದ್ಗೆ ಅಂದಾಗೆ ಏನೋ ಬಾಯಿಗೆ ಬಂದಿದ್ದ ಮಾತಾಡ್ಬಿಟ್ಟೆ, ಅದನ್ನೇ ನಿಜ ಅನ್ಕಂಡು ಆ ಭಾಗ್ಯಮ್ಮ ನೋಡು ಊರಿಗೆಲ್ಲರಿಗೂ ಹೇಳ್ಕೊಂಬತ್ತಾ ಇರೋದ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ನನ್ನ ಮರ್ಯಾದೆ ಉಳಿಸ್ಕೋಬೇಕು ಅಂತಂದ್ರೆ ಒಬ್ಬಟ್ಟು ಮಾಡಿಸ್ಲೇಬೇಕು. ಸರಿ ಆಯಿತು ಬಿಡು, ಮಾಡ್ಸೋಣ.
ಹೆಂಗ್ ಹೊಂದಿಸ್ತೀರಾ? ಹಾ, ಈ ಅರ್ಥಗಾದ್ರೂ ಸಾಲ ಇಸ್ಕೊಂಬತ್ತೀರಾ?
ಹ್ಞೂ, ಇಸ್ಕೊಂಬರ್ಬೇಕು ಕಣೆ, ಇಸ್ಕೊಂಬರ್ಬೇಕು. ಏನು ಮಾಡೋಕ್ಕಾಗುತ್ತೆ ನಮಗೂ ಬಿಡು, ನಾನು ದುಡ್ದು ತೀರಿಸ್ತೀನಿ. ಹತ್ತು ಸಾವಿರ ಇನ್ಯಾವ ಲೆಕ್ಕ, ಐದು ಎಕರೆ ಜಮೀನೇ ಸಿಕ್ಕೈತೆ ಅಂದರೆ, ಹಾಂ, ಕಡಲೆಕಾಯಿ ಚೆನ್ನಾಗಾದರೆ ಕಡಲೆಕಾಯಿ ಮಾರಿರೆ ಅದನ್ನು ತೀರಿಸ್ಬೋದು. ನೀನೇನು ಯೋಚನೆ ಮಾಡಬೇಡ ಬಿಡು, ನಾನೇನು ನಿನಗೆ ಬೇಜಾರಾಗಂಗೆ ಮಾಡಲ್ಲ. ಒಬ್ಬಟ್ಟೆ ಮಾಡಿಸಿ ಸೀಮಂತ ಮಾಡೋಕ್ಕಾಗುತ್ತೆ ನಾಳೆಕೇನೇನೆ. ಹಾಂ
ಏನ್ರ ಅದು ಸೀಮಂತ ಗೀಮಂತ ಅಂತ ಮಾತಾಡ್ತಾ ಇದೀಯಾ? ಹಾ, ನಿನ್ನ ಹೆಂಡತಿ ಸೀಮಂತ ಮಾಡ್ತೀಯೇನು?
ಹ್ಞೂ ಕಣಮ್ಮ, ಸೀಮಂತ ಮಾಡಲೇಬೇಕು. ನಾನು ಬೇರೆನೆ ನೆನ್ನೆ ದಿವಸ ಕುಡಿದ್ಗೆ ಅಂದಾಗೆ ಊರಿಗೆಲ್ಲ ಒಬ್ಬಟ್ಟು ಊಟ ಹಾಕಿಸ್ತೀನಿ ಸೀಮಂತ ಮಾಡಿ ಅಂತ ಹೇಳಿದ್ದೆ. ಭಾಗ್ಯಮ್ಮ ಅದನ್ನೇ ಎಲ್ಲರಿಗೂ ಹೇಳ್ಕೊಂಬಂದಿರುತ್ತೆ. ಅದಕ್ಕೆ ನನ್ನ ಮರ್ಯಾದೆ ಹೋಗುತ್ತೆ ಏನಾದ್ರೂ ಮಾಡಲಿಲ್ಲ ಅಂತಂದ್ರೆ. ಮಾಡೋಣ ಅಂತ ಇದ್ದೀವಿ, ನಾಳೆಕೆ ಮಾಡೋಣ ಕಣಮ್ಮ. ಅದು ಅಲ್ಲದೆ ಒಂಬತ್ತು ತಿಂಗಳಕ್ಕೆ ಬಿದ್ದೈತಲ್ಲ, ತಿರ್ಗಿ ಯಾವಾಗ ಹೆರಿಗೆ ನೋವು ಬರುತ್ತೋ ಏನೋ ಹೇಳೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ಬೇಗ ಮಾಡಿ ಮುಗಿಸ್ಬಿಡೋದೇ ಒಳ್ಳೇದು ಅನ್ನಿಸ್ತೈತಿ. ಹಾಂ, ಆದರೆ ದುಡ್ಡೇ ಒಂದ್ಸದೇ ಕಷ್ಟ ಆಗೈತಿ ಈಗ. ನಿಂತಾಗೇನಾದ್ರೂ ಇತ್ತೇನಮ್ಮ? ಇದ್ದರೆ ಒಂದು ಐದು ಸಾವಿರ ಕೊಡು, ಇನ್ನೊಂದು ಐದು ಸಾವಿರ ಯಾರ ತಗೊಂಡು ಇಸ್ಕೊಂಬತ್ತೀನಿ.
ನಂತಾಗ ಎಲ್ಲಿಂದ ಬರುತ್ತಪ್ಪ ದುಡ್ಡು? ಹಾ, ಅಲ್ಲ ಬೆಳೆ ಬೆಳೆದಿದ್ದು, ಎತ್ತ ಯಾತ್ರಗನ ಬಂದಿದ್ದು, ಎಮ್ಮೆ ಮಾರಿದ್ದು, ಹಾಲ್ ಮಾರಿದ್ದು ಎಲ್ಲನ ನೀನೇ ಇಕ್ಕೊಂಡಿರ್ತೀಯಪ್ಪ. ನಂತಾಗ ಇನ್ನೆಲ್ಲಿ ಬರುತ್ತೆ? ನಂತಾಗೇನ್ ದುಡ್ಡು ಪಡ್ಡು ಯಾತು ಇಲ್ಲ. ಹಾ, ಈಗ ಅಡಿಗೆ ಆಗೈತೆ, ಉಣ್ರಿ, ಆಮೇಲೆ ಯೋಚನೆ ಮಾಡಿವಂತೆ ದುಡ್ಡು ಹೆಂಗ್ ಒಂದ್ಸದು ಅಂತಾನೆ. ಹಾ, ಇಕ್ಕೆಂಬರ್ಲ ಇಬ್ರಿಗೂನು ತಟ್ಟೆಗೆ ಮುದ್ದೆನ? ಹ್ಞೂ, ಇಕ್ಕೆಂಬರತ್ತೆ, ಇಕ್ಕೆಂಬ, ನನಗೂ ಹೊಟ್ಟಸ್ತೈತೆ, ಊಟ ಮಾಡ್ಬೇಕು. ಹ್ಞೂ ಹೋಗು, ಅವರು ಊಟ ಮಾಡ್ತಾರೆ, ಇಕ್ಕೆಂಬ. ಈ ಸೀಮಂತ ಮಾಡೋದ್ರಿಂದನ ನಿಮಗೇನಾದ್ರೂ ಕಷ್ಟ ಆಗ್ತೈತಾ ದುಡ್ಡು ಅನ್ಸೋದು? ಹಂಗೇನಾದ್ರೂ ಆದ್ರೆ ಪರವಾಗಿಲ್ಲ ಬಿಡಿ, ನನ್ಗೇನ್ ಬೇಜಾರೇನು ಇಲ್ಲ. ನಾನು ಭಾಗ್ಯ ಮಗು ಬಾನುಗು ಏನಾದ್ರೂ ಒಂದು ಹೇಳ್ಕಂತೀನಿ. ಹಾ,
ಇಲ್ಲ ಕಣಿ, ಸೀಮಂತ ಮಾಡೋದ್ರಿಂದನ ನೀನು ಖುಷಿಯಾಗಿರ್ತೀಯ ತಾನೆ? ಹಾ, ಹುಟ್ಟ ಮಗುನೂ ಆರೋಗ್ಯವಾಗಿರುತ್ತೆ. ನೀನು ಚೆನ್ನಾಗಿದ್ರೆ ತಾನೆ ನನ್ನ ಮಗು ಚೆನ್ನಾಗಿರೋದು. ನಿನ್ನ ಆಸೆನ ನಾನು ನೆರವೇರ್ಸಲ್ವಾ? ಹಾಂ, ನೀನು ನನಗೆ ಮದುವೆ ಆಗಿ ಬಂದಾಗಿಂದನ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ, ನನ್ನ ಕಷ್ಟ ಸುಖದಾಗೆ ಭಾಗಿಯಾಗಿದ್ಯಾ. ಈ ನಿನ್ನ ಆಸೆನ ನಾನು ನೆರವೇರ್ಸಲ್ಲ ಅನ್ಕೊಂಡಿದ್ಯಾ? ಹಾಂ, ಗ್ಯಾರಂಟಿ ನಿನ್ನ ಆಸೆನ ನೆರವೇರ್ಸೇ ನೆರವೇರಿಸ್ತೀನಿ, ಸೀಮಂತ ಮಾಡೇ ಮಾಡ್ತೀನಿ. ನೀನೇನು ಯೋಚನೆ ಮಾಡಬೇಡ. ಹಾಂ, ಖುಷಿ ಖುಷಿಯಾಗಿ ಸೀಮಂತಕ್ಕೆ ಹಾ ಹೊರಡೋದ್ ಕಲ್ತ್ಕ ನಾಳೆಗೆ. ಹಾ, ದುಡ್ಡಿನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ಹೊಂದಿಸ್ತೀನಿ ಎಲ್ಲಾದ್ರೂ.
ಹೌದೇನ್ರಿ? ಹಬ್ಬ, ಈ ಮಾತು ಕೇಳಿದ್ಕೆ ನನಗಂತೂ ಒಂಥರ ಮನ್ಸಿಗೆ ನೆಮ್ಮದಿ ಸಮಾಧಾನ ಆಗ್ತೈತಿ ಕಣ್ರಿ. ಹ್ಞೂ, ನಂಗೆ ತುಂಬಾ ಸಂತೋಷ ಆಗ್ತೈತಿ ಇವಾಗ.
ನನಗೂ ಅಷ್ಟೇ ಕಣೆ. ಹಾ, ನನ್ನ ಮಗುನ ನೀನು ಎತ್ಕೊಡ್ತಾ ಇದೀಯ ಅಂದಮೇಲೆ ನಿನ್ನ ಸಂತೋಷವಾಗಿ ನೋಡ್ಕೊಂಬೋದು ನನ್ನ ಕರ್ತವ್ಯ ತಾನೇ. ಏನೋ ನಿನ್ನೆ ದಿವಸ ಒಂದು ದಿವಸ ಕುಡ್ದು ಬಂದೆ ಅಷ್ಟೇನೆ. ಏನು ದಿನ ಏನು ಕುಡಿಯಲ್ಲ ಬಿಡು, ಏನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಸರಿ ಆಯ್ತು ಕಣ್ರಿ, ಇಷ್ಟು ನಿಮ್ ತಲೆಯಲ್ಲಿದ್ರೆ ಸಾಕು. ಹ್ಞೂ, ಏನೋ ಯಾವತ್ತೋ ಒಂದ್ ದಿವಸ ಸ್ವಲ್ಪ ಆ, ಎಷ್ಟಾಗುತ್ತೋ ಅಷ್ಟು ಕುಡಿದ್ರೆ ಪರವಾಗಿಲ್ಲ. ಅದೇ ತಟ್ಟಾಡಂಗೆ ಮರ್ಯಾದೆ ಹೋಗಂಗೆ ಕುಡ್ದು ಬರ್ಬೇಡ್ರಿ ಯಾವತ್ತೂ. ಹ್ಞೂ, ಅಷ್ಟೇ ನಂದು ಕೇಳ್ಕೊಂಬದು ನಿಮ್ಮನ್ನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.